ಉದ್ಘಾಟಿಸುತ್ತಿದ್ದಾರೆ. ಸಭಿಕರೆಲ್ಲರೂ ಎದ್ದು ನಿಂತು ಜೋರಾದ ಕರತಾಡನದೊಂದಿಗೆ ಈ ಒಂದು ಜಾನುವಾರು ಪ್ರದರ್ಶನಕ್ಕೆ ಸಾಕ್ಷೀಭೂತರಾಗೋಣ. ವೈದ್ಯ ಇವರ ಅಮೃತ ಹಸ್ತದಿಂದ ಇದೀಗ ದೀಪ ಜ್ವಲನದೊಂದಿಗೆ ಕಾರ್ಯಕ್ರಮ. ದೈವರೂ ಸಹ ಜೋರಾದ ಕರತಾಡನದೊಂದಿಗೆ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುವ ವಿನೂತನ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗೋಣ. ಕನ್ನಡದ ಕಟ್ಟಾಳು ಹುರಿಮೀಸೆಯ ಧಣಿ, ದಾನ ಧರ್ಮ ಕಾರುಣ್ಯ ನಿಧಿಯ ಗಣಿ, ಭಟ್ಕಳದ ಪ್ರಗತಿಗೆ ಭಾಷ್ಯ ಬರೆದ ನಾಯಕ, ಹಗಲಿರುಳು ದಣಿವರಿಯದ ಜನ ಕಾಯಕ, ರಾಜ್ಯವೇ ಕೊಂಡಾಡಿದ ಮತ್ಸ್ಯಮೇಳ, ನೋಡುಗರಿಗೆ ಸವಿಯೂಟ ರಸಗವಳ, ನೋವು ನಲಿವು ಸೋಲು ಗೆಲುವಲು ಬೆಂದ ಬಂಗಾರ, ಶ್ರೀಯುತ ಮಂಕಾಳ ವೈದ್ಯರು, ಭಟ್ಕಳಕ್ಕೆ ದೈವವಿತ್ತವರ ಜೋರಾದ ಚಪ್ಪಾಳೆ.
ಅವಶ್ಯಕತೆ ಇದೆ ಅಂತ ಕಡೆ ಒಂದು ಪಾಲಿಕ್ಲಿನಿಕ್ ಅನ್ನು ಸ್ಥಾಪನೆ ಮಾಡಬೇಕು. ಅಲ್ಲಿ ಒಂದು ತುರ್ತು ಚಿಕಿತ್ಸೆಗಳು, ಸರ್ಜರಿ ಅಂತ ವಿಶೇಷವಾದಂಥ ಆಪರೇಷನ್ಗಳು, ಈಗ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಮನುಷ್ಯರಲ್ಲಿ ಹೇಗೆ ಸಿಸೇರಿಯನ್ ಆಗುತ್ತೆ ಅದೇ ರೀತಿ ನಾವು ಜಾನುವಾರುಗಳಲ್ಲೂ ಕೂಡ ಸಿಸೇರಿಯನ್ ಮಾಡ್ತಾ ಇದ್ದೇವೆ. ಅಂತ ಒಂದು ಚಿಕಿತ್ಸೆಗಳು ರೈತರಿಗೆ ತಾವು ಇರ್ತಕ್ಕಂಥ ಸಮೀಪದಲ್ಲೇ ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಜಾರಿಗೊಳಿಸಿದ್ದಾರೆ. ಅದರ ಅಂಗವಾಗಿ ನಾವು ಮಂಕಿಯಲ್ಲಿ, ಇಲ್ಲೇ ಸ್ಥಳೀಯವಾಗಿರ್ತಕ್ಕಂಥ ಮಂಕಿ ನಮ್ಮ ಪಶು ಆಸ್ಪತ್ರೆ ಆವರಣದಲ್ಲೇನೆ ಈಗ ಸದ್ಯದಲ್ಲೇ ಒಂದು ನಾವು ಒಂದು ಸುಸಜ್ಜಿತವಾದಂಥ ಒಂದು ಆಪರೇಷನ್ ಥಿಯೇಟರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆದರೆ ಆ ಭೂಮಿ ಪೂಜೆ ಕೂಡ ಈಗ ಸದ್ಯದಲ್ಲೇ ಪ್ರಾರಂಭ ಆಗ್ತಾ ಇದೆ. ಇದಕ್ಕೂ ಕೂಡ ನಮ್ಮ ಮಾನ್ಯ ಸಚಿವರು ಕಾರಣಕರ್ತರಾಗಿದ್ದಾರೆ. ಅವರಿಗೆ
ಬೇಡ ಅಂತ ಆ ರೀತಿಯ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ. ಮೊದಲೇ ಕೊಡಕೆ ಅಂತ ಹೇಳ್ತಿದ್ರು, ಈಗ ಎಂತ ಹೇಳ್ತಾರೆ ಗೊತ್ತಿಲ್ಲ. ಮನೆ ಪಕ್ಕದಲ್ಲೇ ಒಂದು ಕೊಡಕೆ ಇರ್ತಿತ್ತು, ಅದರಲ್ಲಿ ಆಕಳ ಇರ್ತಿತ್ತು. ನಾವು ಎಲ್ಲ ಹಾಲು ಕರೆದು ಆಕಳನ್ನು ಸಾಕಿ, ಅವಾಗ ಎಮ್ಮೆನೂ ಇರ್ತಿತ್ತು. ನಮ್ಮ ಮನೆಯಲ್ಲೆಲ್ಲ ಆಕಳ ಜೊತೆ ಎಮ್ಮೆನೂ ಇರ್ತಿತ್ತು, ಎತ್ತು ಇರ್ತಿತ್ತು, ಕೋಣ ಇರ್ತಿತ್ತು ಗದ್ದೆ ಉಳ್ಲಿಕ್ಕೆ. ಅದರದ್ದೇ ಗೊಬ್ಬರದಿಂದ ನಾವು ಬೇಸಾಯವನ್ನು ಮಾಡ್ತೀವಿ. ಹಾಲನ್ನು ಹೇಳಿದೆ ನಾನು, ಅದು ದೇವ್ರ ತಲೆ ಮೇಲೂ ಎರಿತೇವೆ, ನಾವು ಕುಡಿತೇವೆ. ಆದರೆ ನಮ್ಮಲ್ಲಿ ಒಂದು ಒಳ್ಳೆ ಸಿಸ್ಟಮ್ ಇದೆ. ಡಾಕ್ಟರ್ಗಿಂತ ಸ್ವಲ್ಪ ಮುಂದೆ ಇದ್ದಾರೆ ನಮ್ಮಲ್ಲಿ ಹಳ್ಳಿ ಜನ. ಅದಕ್ಕೆ ಆರೈಕೆ ಮಾಡೋದಾಗಲಿ, ಅದು ಕರು ಹಾಕುವಂಥ ಸಂದರ್ಭದಲ್ಲಿ ಆಗಲಿ, ಅದಕ್ಕೆ ಆರಾಮಿಲ್ಲಾದರೆ ಆಗಲಿ, ಸರ್ಕಾರದ ಅಥವಾ ಇಂಗ್ಲಿಷ್ ಮೆಡಿಸಿನ್ ಬಿಟ್ಟು ಅಥವಾ ಆಯುರ್ವೇದಿಕ್ ಮೆಡಿಸಿನ್ನು ಬಿಟ್ಟು ಮನೇಲೇ ಮೆಡಿಸಿನನ್ನು ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಹಾಗಾಗಿ ನಮ್ಮಲ್ಲಿ ಇಲ್ಲಿ ಹೆಚ್ಚು ಜಾಗ್ರತೆ ಮಾಡುವಂಥದ್ದು ಇರಲಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಅಷ್ಟು ಮುಂದುವರೆದಿದ್ದಾರೆ ಪ್ರತಿಯೊಬ್ಬರು. ಒಂದೊಂದು ಊರಲ್ಲಿ ಒಂದು ಎರಡು ಜನ ಡಾಕ್ಟರ್ಗಿಂತ ಹೆಚ್ಚು ಅವರು ಅದು ಆರಾಮಿಲ್ಲ ಅಥವಾ ಏನಾದರೂ ಆದರೆ ಅವ್ರ ಹತ್ರನೇ ಹೋಗ್ತಾರೆ. ಇಲ್ಲಿ 10 ಜನ ಡಾಕ್ಟರ್ ಇರಬೇಕಿತ್ತು, ಒಂದು ಡಾಕ್ಟರ್ ಇದ್ದರು. ಈಗ ನಾವು ಜಾಗೃತಿ ಮಾಡಿಕೊಂಡು ಎಲ್ಲ ಕಡೆ ಡಾಕ್ಟ್ರನ್ನ ತಂದಿದ್ದೇವೆ. ಅಂದರೆ ಉದ್ದೇಶ ಇಷ್ಟೇ, ಪಶುಗೆ ಆರೈಕೆನೂ ಮಾಡಬೇಕಾಗ್ತದೆ ಆರಾಮಿಲ್ಲ ಅದು. ಅದರ ಜೊತೆಯಲ್ಲಿ ಅದು ಹೇಳಿದ್ರು ಮಾತಾಡುವಾಗ, ಮನುಷ್ಯರಂಗೆ ಈಗ ಪಶುನು ಸಿಜರಿಂಗ್ ಮಾಡಿ ಮಗು ಹೇಗೆ ತೆಗಿತಾರೋ ಆಕಳ ಕರುನು, ನಾವು ಕರು ಅಂತ ಹೇಳ್ತಿದ್ರು, ಈಗ ಮತ್ತೆ ಏನೇನಾಗಿದೆ ಗೊತ್ತಿಲ್ಲ. ಏನು ಬರ್ತಾ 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 ಡ್ಯಾಡಿ ಮಮ್ಮಿ ಆದ ಹಾಗೆ ಚೇಂಜ್ ಆಗ್ತಾ ಇದೆ. ಈಗ ಕರುವನ್ನು ತೆಗೆಯುವಂಥದ್ದು, ಅದಕ್ಕೆ ಆರೈಕೆ ಮಾಡುವಂಥ, ಅದಕ್ಕೆ ಆಪರೇಷನ್ ಥಿಯೇಟ್ರೇ ಬೇಕಾಗ್ತದೆ, ಬರೀ ಎಲ್ಲೋ ಹಾಸ್ಪಿಟ್ಲಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ನಮ್ಮ ಜಿಲ್ಲೆಯಲ್ಲಿ ಯಲ್ಲಾಪುರದಲ್ಲಿ ಒಂದಿದೆ, ಈಗ ನಾವು ಮಂಕಿಲಿ ಮಾಡ್ತಾ ಇದ್ದೇವೆ. ಅಂದರೆ ಒಂದು ಇಡೀ ರಾಜ್ಯಕ್ಕೆ ಬಂದಿದ್ದೇ 20ರಲ್ಲಿ ನಾವೊಂದು ತೊಗೊಂಡು ಬಂದು ಪ್ರಾರಂಭ ಇನ್ನೇನು ಬರುವ ವಾರದಲ್ಲಿ ನಾವು ಗುದ್ಲಿ ಪೂಜೆ ಮಾಡಿ ಆದಷ್ಟು ಬೇಗ ಅದು ಲೋಕಾರ್ಪಣೆ ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಡಾಕ್ಟ್ರು ಇಲ್ಲ, ಸಮಸ್ಯೆ ದೊಡ್ಡ ಆಗ್ಬಿಡ್ತು, ಜಾಸ್ತಿ ಆಯಿತು. ಏನು ಹೇಳಿದ್ರಿತು ಅಂದರೆ ಸಹಿಸ್ಕೊಳ್ಳಿಕ್ಕೆ ಆಗದೇ ಇರುವಂಥ ಒಂದು ಗುಂಪಿದೆ, ಅದಕ್ಕೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರನ್ನ ಸರಿ ಮಾಡ್ಲಿಕ್ಕೆ ಹೋಗ್ಲೇಬಾರ್ದು, ಯಾರು ಬಿಟ್ಬಿಡ್ಬೇಕು ಅವ್ರಿಗೆ. ಆಕಳಿಗಿದ್ದ ಬುದ್ಧಿನೂ ಇಲ್ಲದಿದ್ದವರು ಇದ್ದಾರೆ, ಅಂಥವ್ರಿಗೆ ಏನು ಮಾಡ್ಲಿಕ್ಕಾಗ್ತದೆ? ಆಕಳು ನೋಡಿ ನಮ್ಮನ್ನ ರಕ್ಷಣೆ ಮಾಡ್ತದೆ, ನಮ್ಮನ್ನ ಸಾಕ್ತದೆ. ದೊಡ್ಡವರು ಹೇಳ್ತಿದ್ರು, ಅವಾಗೆಲ್ಲ ಮನೆ ಪಕ್ಕದಲ್ಲೇ ಕುಡ್ಕಿ ಇರ್ತಿತ್ತು, ನಮ್ದೆಲ್ಲ ಮನೆ ಹೀಗೆ ಮನೆ ಹೀಗೆ ಕುಡ್ಕಿ. ಯಾಕೆ ನೋಡಿದಾಗ ಎಲ್ಲ ನನಗೆ ಹಳೆ ನೆನಪಾಯಿತು. ನಮ್ಮ ಮನೆ ಕೊಡಕಿಲಿ ಆಕಳು ಇರ್ತಿತ್ತು, ನಾವು ಹಾಲು ಕರಿತಿದ್ರು, ಹಾಲು ತಗೊಂಡು ಕುಡಿದಿದ್ದ ನಮಗೇನು ಬೇಕು ಕೊಟ್ಟು ಇಟ್ಕೊಂಡು ಉಳಿದಿದ್ದು ತಗೊಂಡೋಗಿ ನಾವು ಹೋಟೆಲಿಗೆ ಕೊಡ್ತಿದ್ರು. ಅವಾಗ ಮೊದಲೇ, ಈಗೆಲ್ಲ ಪ್ಯಾಕೆಟ್ ಬಂದ್ಬಿಟ್ಟಿದೆ, ಅವಾಗ ಆಗಲ್ಲ. ಆಗ bucket, steel bucket, basket, steel basket. ಅದು ಹೋಗುವಾಗ ಹಾಲು ಕೊಡೋದು, ಬರುವಾಗ ಅದರಲ್ಲಿ ಹಿಂಡಿ ತಗೊಂಡು ಬರ್ತಿದ್ರು. ಹಾಗಾಗಿ ಇಂಥ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿ ನಮಗೆ ಹಳೇದೆಲ್ಲ ನೆನಪಾಯಿತು. ನಾವು ಒಂದು 10 ಆಕಳು ಸಾಕು ಅಂತೇಳಿ ನಿರ್ಧಾರವನ್ನು ಮಾಡಿದ್ದೇನೆ.
ನಾನು ಆಕಳು ಸಾಕಿ ಆಕಳನ್ನು ತಂದು ನಿಮಗೆಲ್ಲ, ನಿಮ್ಮ ಮಾಹಿತಿ ಇದ್ದವರಿಗೆ, ನನಗೆಲ್ಲ ಸ್ವಲ್ಪ ಮರ್ತೋಗಿದೆ. ಈಗ ಒಂದು 30-35 ವರ್ಷ ಆಯಿತು ಬಿಟ್ಟು ಬಂದು. ನಾನು ಊರು ಬಿಟ್ಟು ನಿಮ್ಮ ಹತ್ರ ಬಂದು, ನಿಮ್ಮ ಊರಿಗೆ ಬಂದು, ನಿಮ್ಮ ಊರಿನವನೇ ಆಗಿ ನನಗೆ ಇಷ್ಟು ಎತ್ತರಕ್ಕೆ ಬೆಳೆಸಿದಿರಿ ತಾವೆಲ್ಲರೂ. ಆಕಳು ತಂದಾಗ ನಿಮ್ಮೆಲ್ಲ ಕರಿತೀನಿ, ಯಾಕೆಂದ್ರೆ ನನಗೂ ಸ್ವಲ್ಪ ಟ್ರೈನಿಂಗ್ ಕೊಡಿ. ಇಮಿಡಿಯೇಟ್ ಮಾಡ್ತೇನೆ, ಇವತ್ತು ತೀರ್ಮಾನ ಮಾಡಿದೆ ನಾನು.